ನಾನೀಗ Shimoga ನಗರದ ವಿನೋಬ ನಗರದಲ್ಲಿದ್ದೀನಿ. ಈ ವಿನೋಬ ನಗರದಲ್ಲಿ ರಾಮಚಂದ್ರಪ್ಪ ಅಂತ ಒಬ್ಬ ಹಿರಿಯ ಜೀವಿ ತರಕಾರಿ ವ್ಯಾಪಾರ ಮಾಡ್ತಾರೆ. ಮತ್ತು ತರಕಾರಿ ವ್ಯಾಪಾರದ ವಿಶೇಷ ಏನಂತ ಹೇಳಿದ್ರೆ ಬೊಗಸೆ ತರಕಾರಿ ವ್ಯಾಪಾರ. ಎಷ್ಟು ತರಕಾರಿ ಬೇಕು, ಯಾವ ತರಕಾರಿ ಬೇಕು ಅಂತ ಕೇಳ್ತಾರೆ. ಐವತ್ತು ರೂಪಾಯಿದು, ಇಪ್ಪತ್ತು ರೂಪಾಯಿದು, ಹತ್ತು ರೂಪಾಯಿದು ಎಷ್ಟು ಹೇಳ್ತಾರೋ ತರಕಾರಿ, ಎಷ್ಟು ತರಕಾರಿ ಎಷ್ಟು ರೂಪಾಯಿ ತರಕಾರಿ ಬೇಕು ಅಂತ ಹೇಳ್ತಾರೋ ಅಷ್ಟನ್ನ ತರಕಾರಿನ ಅವರು ಬೊಗಸೆಯಲ್ಲಿ ತೆಗೆದು ತೆಗೆದು ಚೀಲಕ್ಕೆ ಹಾಕ್ತಾರೆ. ಬೆಳಗ್ಗೆ ಸುಮಾರು ಆರು ಗಂಟೆ ಬಂದು ಏಳು ಏಳುವರೆ ಒಳಗೆ ತರಕಾರಿ ವ್ಯಾಪಾರ ಮುಗಿಸ್ತಾರೆ. ಹಳ್ಳಿಯಿಂದ ರೈತರಿಂದ ನೇರ ತರ್ತಾರೆ. ಮತ್ತು ಇಲ್ಲಿ ಕ್ಯೂ ಇರುತ್ತೆ. ನಾ ಮುಂಚೆ ಬಂದಿದ್ದು, ನಾ ಮುಂಚೆ ಬಂದಿದ್ದು, ನನಗೆ ಬೇಕು ಕೊಡಿ ಅಂತ ಅಷ್ಟು ಡಿಮ್ಯಾಂಡ್ ಇದೆ ಈ ತರಕಾರಿಗೆ. ಅಂದರೆ ಅವರು ಆ ಥರ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಲಾಭ ನಷ್ಟದ ಪ್ರಶ್ನೆ ಇಲ್ಲ. ತನಗೆ ಎಷ್ಟಕ್ಕೆ ಸಿಗುತ್ತೋ ಅದರ ಸ್ವಲ್ಪ ಲಾಭ ಸಿಕ್ಕಿದ್ರೆ ಸಾಕು ಅಂತ ಅವರ ಉದ್ದೇಶ ಇರ್ಬೋದು. ನಾನು ಅವ್ರ ಹತ್ರ ಒಂದ್ಸರಿ ಕೇಳಿದೆ ಹಿಂದೆ ಬಂದಾಗ, ಏನಿದೆ ಈ ಥರ ವ್ಯಾಪಾರ ಮಾಡ್ತಿದ್ದೀರಲ್ಲ ಅಂತ. ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ದಿನ ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ತಾರೆ. ನೋಡಿ, ತರಕಾರಿ ತಗೊಂಡು ಹೋಗ್ತಿದ್ದಾರೆ, ಬೊಗಸೆ ತರಕಾರಿ. ನೋಡಿ ನೋಡಿ ಬ್ಯಾಗ್ ತುಂಬ ಇದೆ ತರಕಾರಿ. ಒಂದು ಐವತ್ತು ನೂರು ರೂಪಾಯಿಗೆಲ್ಲ ಇಡೀ ಒಂದೊಂದು ಬ್ಯಾಗ್ ತಗೊಂಡು ಹೋಗ್ಬಿಡ್ತಾರೆ. ಪ್ರತಿನಿತ್ಯ ಇದೇ ಪರಿಪಾಟಲು ಅವರದ್ದು. ಪ್ರತಿನಿತ್ಯ ಹಳ್ಳಿಯಿಂದ ತರಕಾರಿ ತರ್ತಾರೆ, ಇಲ್ಲಿ ಬೊಗಸೆ ವ್ಯಾಪಾರ ಮಾಡ್ತಾರೆ. ನೋಡಿ, ಇದೇ ಟಿ ವಿ ಎಸ್ ಅಲ್ಲಿ ಅವರು ತರಕಾರಿಗಳನ್ನು ಇಟ್ಕೊಂಡ್ಬರ್ತಾರೆ. ಮೂರ್ನಾಲ್ಕು ಐದಾರು ರೌಂಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅಂತೂ ಇದ್ರಲ್ಲಿ ಬಂದಿದ್ದು ನಾನು ನೋಡಿದೆ. ಅಥವಾ ಬೇರೆಯವ್ರಿಗೆ ಸಹಕಾರ ಕೊಡ್ತಾರೆ ಏನೋ ಗೊತ್ತಿಲ್ಲ. ನೋಡಿ, ಬೊಗಸೆ ವ್ಯಾಪಾರ ಎಲ್ಲ ಅಕ್ಕಪಕ್ಕದ ಜನ ಬರ್ತಾ ಇದ್ದಾರೆ, ಅವರಿಗೆಲ್ಲ ಗೊತ್ತು. ಪ್ರತಿನಿತ್ಯ ಬರ್ತಾರೆ, ಅವ್ರಿಗೆ ಬೇಕಾದ ತರಕಾರಿನ ತಗೊಂಡೋಗ್ತಾರೆ. ಬೊಗಸೆ ತರಕಾರಿ ವ್ಯಾಪಾರ, Shivamogga ವಿನೋಬ ನಗರ. ನೋಡಿ, ಬೊಗಸೆ ವ್ಯಾಪಾರ. ನೋಡಿ, ಎಲ್ಲ ಥರ ತರಕಾರಿ ಇದೆ. ಕೋಸಿದೆ, ಶುಂಠಿ ಇದೆ, ಬೆಂಡೆಕಾಯಿ ಇದೆ, ಹಸಿಮೆಣಸಿನ್ಕಾಯಿ ಇದೆ. ನೋಡಿ, ಎಲ್ಲ ತರಕಾರಿ, ಟೊಮೆಟೊ ಇದೆ. ನೋಡಿ, ಇವರೇ ರಾಮಚಂದ್ರಪ್ಪ, ಬೊಗಸೆ ತರಕಾರಿ ವ್ಯಾಪಾರಿಗಳು, ವಿನೋಬ ನಗರ. ಗೃಹಿಣಿಯರು ದಿನ ಬರ್ತಾರೆ ಬೆಳಿಗ್ಗೆ, ಅವ್ರಿಗೆ ಬೇಕಾದ ತರಕಾರಿ ತಗೊಂಡೋಗ್ತಾರೆ. ಇಲ್ಲಿ ತಕಡಿ ಇಲ್ಲ, ತೂಕ ಇಲ್ಲ, ಯಾವ ತರಕಾರಿ ಯಾವ ರೇಟು ಅಂತಲೂ ಇಲ್ಲ. ಇಂತಿಷ್ಟು ರೂಪಾಯಿ ತರಕಾರಿ ಬೇಕು ಅಂದ್ರೆ ಸಾಕು, ಇದ್ರ ಬೊಗಸಲ್ಲಿ ತೆಗಿತಾರೆ, ಹಾಕ್ತಾರೆ. ನೋಡಿ, ಹೀರೆಕಾಯಿನ ಕೊಟ್ಟರು. ಎಷ್ಟು ರೂಪಾಯಿ ವ್ಯಾಪಾರ ಮಾಡಿರಿ ಸರ್ ನೀವು? ಎಷ್ಟು ರೂಪಾಯಿ ವ್ಯಾಪಾರ? ನಲ್ವತ್ತು ರೂಪಾಯಿಗೆ. ನೋಡಿ, ಪುಣ್ಯಾತ್ಮರಿಗೆ ಹೀರೆಕಾಯಿ ಎರಡು ಕೊಟ್ಟಿದ್ದಾರೆ, ಬೇಕಾದ ತರಕಾರಿ ಹಾಕಿದ್ದಾರೆ. ಇದೊಂಥರ ಸಮಾಜ ಸೇವೆನೇ. ನಿಮಗೆಲ್ಲ ಖುಷಿ ಇದೆಯಾ ಇವ್ರ ವ್ಯಾಪಾರ? ಹಾಂ, ಎಲ್ಲ ಖುಷಿ ಇದೆ ಅಂತಾರೆ ನೋಡಿ. ಹತ್ತು ರೂಪಾಯಿಗೆ ಒಂದು ಬೊಗಸೆ, ಒಂದು ಹಿಡಿ, ಹತ್ತು ರೂಪಾಯಿಗೆ ಒಂದು ಹಿಡಿ, ಯಾವ್ದಾರು ತಗೊಳ್ಳಿ. ನೋಡಿ ಎಂಥ ವ್ಯಾಪಾರ. ಇದೊಂಥರ ವಿಜಯನಗರ ಸಾಮ್ರಾಜ್ಯ ನೆನಪಾಗತ್ತೆ. ವಿಜಯನಗರ ಸಾಮ್ರಾಜ್ಯ. ಇವರೇನಾ? ಓ, ಈಗ ಐದು ರೂಪಾಯಿ ಜಾಸ್ತಿ ಮಾಡ್ಯಾರೆ. ಅವ ಲಕ್ಷ್ಮೀ ಟಾಕೀಸ್ ಹತ್ರ ಇದ್ರಾ? ಓಹೋ, ಈಗ ಡಬ್ಬಲ್ ಆಗಿದೆ.
ನೋಡಿ, ಅವ್ರು ತಗೊಂಡು ಹೊರಟರು. ಎಷ್ಟು ರೂಪಾಯಿ ತರಕಾರಿ ಸರ್? ನಲ್ವತ್ತು ರೂಪಾಯಿ ತರಕಾರಿ ನೋಡಿ, ತಗೊಂಡು ಹೊರಟರು. ನಾನು ನಮ್ಮೂರಲ್ಲಿ ತರಕಾರಿ ಅಂಗಡಿಯವ್ರಿಗೆ ಹೇಳಿದೆ, ಅವ್ರಿಗೆ ಆಶ್ಚರ್ಯ ಆಗ್ಬಿಡ್ತು. ಬರೀ ಫೋಟೋ ತಗೊಂಡು ಹೋಗಿದ್ದೆ ಹೋದ ಸಾರಿ, ಈ ಸರಿ ಹೋಗಿ ತೋರಿಸ್ತೀನಿ. ನಮ್ಮೂರಲ್ಲೆಲ್ಲ ದುಡ್ಡಿಗೆ ಬೆಲೆನೇ ಇಲ್ಲ.
ಒಂದ್ ಹದಿನೈದು ವರ್ಷದ ಮೇಲೆ
ಪೇಪರಲ್ಲೆಲ್ಲ ಬಂದಿತ್ತಲ್ಲ.
ಹೌದೌದು, ಪುಣ್ಯಾತ್ಮರದ್ದು ಬಂತು. ಹೊಸರಿ ಕೇಳಿದೆ
ಇಪ್ಪತ್ತೆರಡು ವರ್ಷ ಆಯ್ತು ನೋಡ್ರಿ.
ಇಪ್ಪತ್ತೆರಡು ವರ್ಷ ಬಂದು
ನಾನು ಆದಷ್ಟು ದಿನ. ಹಾಂ, ವ್ಯಾಪಾರ ಮಾಡ್ತೀಯಾರ ತರಕಾರಿ?
ಇಪ್ಪತ್ತೆರಡು ವರ್ಷ.
ಸ್ವಾಮಿ, ಗಾಂಧಿ ಬಜಾರ್ನೇ ಇಪ್ಪತ್ತು ವರ್ಷ, ಇಲ್ಲಿ ನಲ್ವತ್ತೆರಡನೇ ವರ್ಷ ಇದು.
ಹಾಂ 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 ಹಾಂ
ದೇವರ ಆರೋಗ್ಯ ಕೊಟ್ಟೇನೆ ಮಾಡ್ತೀನಿ ಅಷ್ಟೇ.
ಹಾಂ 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 ಆಗಲಿ, ಮಾಡಿ ಮಾಡಿ, ಒಳ್ಳೇದಾಗಲಿ. ಎಲ್ಲ ದೇವರ ಆಶೀರ್ವಾದ ನಿಮ್ಮದಕ್ಕೆ ಇರುತ್ತೆ ನಿಮಗೆ. ನೀವಿಷ್ಟು ಕಮ್ಮಿ ತರಕಾರಿ ಮಾಡ್ತೀರಲ್ಲ, ಹೇಗೆ ಅದು ನಿಮ್ಮ ಗುಟ್ಟೇನು?
ನಾವು ಬೆಳೆದಿದ್ದು ಬೆಳೆದಿದ್ದು ಒಂದು ಸ್ವಲ್ಪ ಇರ್ತೈತೆ,
ಬೆಳೀತಾರಲ್ಲ.
ಹಾಂ,
ಅದ್ರೊಟ್ಟಿಗೆ ತಗೊಳೋದು. ರೇಟ್ ಕಮ್ಮಿ ಇದ್ದಾಗ ಎರಡು ರೂಪಾಯಿ ಉಳಿತೈತೆ, ಜಾಸ್ತಿ ಇದ್ದಾಗ ಏನಿಲ್ಲ ಗೋವಿಂದ.
ಅಯ್ಯೋಯ್ಯೋ, ನೀವೊಳ್ಳೆ ವ್ಯಾಪಾರಿಗಳು ನೀವು.
ಮತ್ತೇನು ಬೇಡ
ನೋಡಿ, ಕ್ಯೂ ನಿಂತಿದ್ದಾರೆ, ಒಬ್ಬರಾದ್ಮೇಲೆ ಒಬ್ಬರು ತರಕಾರಿ ತಗೊಳ್ತಾರೆ.
ಹಿಂಗ್ ಬರ್ರಿ ಹಿಂಗೆ. ಆ ವಿಡಿಯೋ ಮಾಡ್ತಿದ್ದೆ ಪೇಪರ್ನೇ ಹಾಕ್ಸಕ್ಕೆ ನೀವು ಯಾರು ಹಂಗೆ ಸುಮ್ನೆ ನೋಡ್ತಾ ಇಲ್ಲ.
ಓ,
ಪೇಪರ್ಗೆ ಯಾಕೆ
ಅದಕ್ಕೆ ಅದಕ್ಕೆ ಅವ್ರು ಮಾತಾಡ್ತಿರೋದು.
ಬೇಡ, ನಿಮ್ಮ ಜಗಳ ಮಾಡ್ತಾರೆ.
ನಾನು ಅಲ್ಲೊಬ್ಬರು ತರಕಾರಿ ಅವತ್ತು ವ್ಯಾಪಾರ ಮಾಡ್ತಿದ್ರು ಅಂಗಡೀಲಿ. ನಾನು ಹೇಳ್ದೆ, ನೋಡ್ರಿ ಅಲ್ಲಿ ಹೋಗ್ರಿ ಅಲ್ಲಿ ಅಂತ.
ಮೊದಲು ಲಕ್ಷ್ಮೀ ಆಸ್ಪತ್ರೆ ಐದು ರೂಪಾಯಿ ಮಾಡ್ತಾ ಇದ್ರು, ಇವಾಗ ಹತ್ತು ರೂಪಾಯಿ ಮಾಡ್ಯಾರ.
ಹಾಂ ಹಾಂ ಹಾಂ,
ಅದೇ ಸ್ವಲ್ಪ ಕಾಸ್ಟ್ ಎಲ್ಲ ಜಾಸ್ತಿ ಆಯ್ತಲ್ಲ.
ಬಡವ್ರ ಬಗ್ಗರಿಗೆ ಒಂದು ಅನುಕೂಲ ಮಾಡಿದ್ದಾರೆ.
ಹೌದೌದು ಹೌದು.
ಬಡವ್ರ ಬಗ್ಗರಿಗೆಲ್ಲ ಒಂದು ಸ್ವಲ್ಪ
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀಯಾರ ಅವರು?
ನಮ್ಗೆ ತಿಳಿದ ಒಂದು ಹದಿನೈದು ಇಪ್ಪತ್ತು
ಇಲ್ಲಿ ನಲವತ್ತು ವರ್ಷ ಹತ್ರ ಆಗೋಯ್ತು ಅವರು, ನಲವತ್ತು ವರ್ಷ ಹತ್ರ ಆಗೋಯ್ತು.
ನಮಗೆ ತಿಳಿದಂಗೆ, ನಮಗೆ ಗೊತ್ತಿದ್ದಂಗೆ ಇಪ್ಪತ್ತು ವರ್ಷ ದಾಟಿತ್ತು. ಸಣ್ಣ ಹುಡುಗ ದಿನ ಸಾಮಾನ್ಯ ವಾಕಿಂಗ್
ನೀವು ದಿನ ಬರ್ತೀರಾ ಸಾಮಾನ್ಯ?
ಎರಡು ದಿವ್ಸಕ್ಕೊಂದ್ಸತಿ ಸರ್.
ಸೈಡ್ ಬಂದು ಬೇಕಾದ
ಓ ಹೋ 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 ಹೋ
ಇವತ್ತು ತಗೊಂಡು ಈ ತರಕಾರಿ ಎರಡು ದಿವಸ ಆಗುತ್ತೆ,
ನೋಡಿ,
ಹಾಂ ಹಾಂ ಹಾಂ.
ಎರಡು ದಿವಸ ಆದ್ಮೇಲೆ ಮತ್ತೆ ಬರ್ತದೆ.
ಏನು ಬೇಕು ಬಂದು ನೋಡಿ.
ಎಷ್ಟು ತಗೊಂಡ್ರಿ?
ಇದು ನಲ್ವತ್ತು ರೂಪಾಯಿ.
ನೋಡಿ, ನಲ್ವತ್ತು ರೂಪಾಯಿ ಹೀರೆಕಾಯಿ ಇದೆ, ಬೀನ್ಸ್ ಇದೆ.
ಹೀರೆಕಾಯಿ ಬೀನ್ಸ್ ಇದೆ, ಟಮ ಆಲೂಗಡ್ಡೆ ಇದೆ, ಟೊಮೊಟೊ ಇದೆ.
ಹಾಂ, ಏನೇನಿದೆ ಹೇಳಿ?
ಆಲೂಗಡ್ಡೆ, ಟೊಮೊಟೊ ಎಲ್ಲ ಇದೆ.
ಬೀನ್ಸು, ಹೀರೆಕಾಯಿ, ಟೊಮೊಟೊ,
ಹಾಂ, ಹ್ಞೂ ಹ್ಞೂ
ಆಲೂಗಡ್ಡೆ
ಆಲೂಗಡ್ಡೆ,
ಇಷ್ಟಕ್ಕೆ ನಲ್ವತ್ತು ರೂಪಾಯಿ,
ನಲವತ್ತು.
ನಾಲ್ಕು ಐಟಮ್ ನಲ್ವತ್ತು.
ನಾಲ್ಕು ಹಿಡಿ.
ಹಾಂ.
ಪುಣ್ಯಾತ್ಮ ಕಂಡ್ರಿ.
ಹತ್ತು ರೂಪಾಯಿ ಹತ್ತಾಗರ ಕೊಟ್ರೆ ಆಯ್ತು. ಹ್ಞೂ, ಅಲ್ಲಿ ಕೊಡು ಬಾರು ಪಪ್ಪು. ಬೆಂಡೆಕಾಯಿ ಮತ್ತು ಮೆಣಸಿನ್ಕಾಯಿ ಬೇಕಾ?
ನೋಡಿ, ಬಗ್ಸೆ ಬಿತ್ತು, ಬಗ್ಸೆ ಹತ್ತು ರೂಪಾಯಿ.
ಮೆಣಸಿನ್ಕಾಯಿ ಬೇಕಾ?
ಹಾಂ, ಸ್ವಲ್ಪ ಜಾಸ್ತಿ
ಹಾಂ ಹಾಂ, ಮತ್ತೆ
ನೋಡಿ, ಹತ್ತು ರೂಪಾಯಿ ಮೆಣಸಿನ್ಕಾಯಿ. ಈಗ ಇನ್ನೊಂದು ತರಕಾರಿ ಬರ್ತಾ ಇದೆ, ಹತ್ತು ರೂಪಾಯಿದು. ಹಾಂ, ಬೀನ್ಸ್ ಅನ್ರಿ ಅದು, ಬೀನ್ಸ್ ಹತ್ತು ರೂಪಾಯಿ.
ಬೀನ್ಸ್
ಟೊಮೆಟೊ ಬೇಕಾ?
ಮಾರ್ಕೆಟಲ್ಲಿ ಕೆ ಜಿಗೆ ಎಷ್ಟಾರು ಇರಲಿ, ಇವ್ರದ್ದು ಬಗ್ಸೆಗೆ ಹತ್ತು ರೂಪಾಯಿ. ನೋಡಿ, ಹತ್ತು ರೂಪಾಯಿ ಹೀರೆಕಾಯಿ ಬರ್ತಿದೆ, ಎಳೆ ಹೀರೆಕಾಯಿ ಹತ್ತು ರೂಪಾಯಿ ಹೀರೆಕಾಯಿ.
ಹೀರೆಕಾಯಿ ಕೊಟ್ಟರೆ ದೊಡ್ಡ.
ನೋಡಿ
ಏನು ಗಡಗಡೆ ಹೇಳ್ಬೇಕು.
ನಮ್ಗೆ ಹೀರೆಕಾಯಿ ಕೊಡು.
ನೋಡಿ ಹೀರೆಕಾಯಿ, ಹಾಂ, ಹತ್ತು ರೂಪಾಯಿ ಎರಡು ಹೀರೆಕಾಯಿ.
ಮತ್ತೆ ಮತ್ತೇನು
ಹತ್ತು ರೂಪಾಯಿಗೆ ಆಲೂಗೆಡ್ಡೆ ಹಾಕಿ ಆಯಿತು. ಹತ್ತು ರೂಪಾಯಿಗೆ ಶುಂಠಿ
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ಮತ್ತೆ ನಿನಗೆ ಹಾಂ
ಹತ್ತು ರೂಪಾಯಿ.
ಬೆಂಡೆಕಾಯಿ ಮೆಣಸಿನ್ಕಾಯಿ
ನೋಡಿ ಅಲ್ಲಿ ಹುಡುಗ
ಪಪ್ಪು ಎಷ್ಟು?
ಐವತ್ತು ರೂಪಾಯಿ ತರಕಾರಿ ಅವ್ರಿಗೆ ಹಾಕ್ತಿಯಾರ ನೋಡಿ ಈಗ.
ಮೆಣಸಿನ್ಕಾಯಿ ಎಷ್ಟಾಯ್ತು?
ಎರಡು
ಮತ್ತೇನು ಬೆಂಡೆಕಾಯ?
ಮೂರು. ಮತ್ತೇನು? ಮೂವತ್ತು, ನಲ್ವತ್ತು.
ಮುಗೀತು. ನಲ್ವತ್ತು ನಲ್ವತ್ತು ರೂಪಾಯಿ ತರಕಾರಿ ಆಗೋಯ್ತು ಅವರಿಗೆ.
ಒಬ್ಬ ಎಷ್ಟು? ಇಲ್ಲಮ್ಮ.
ಎಲ್ಲ ಥರದ ತರಕಾರಿ ಇಟ್ಕೊಳ್ತಾರೆ. ಇವತ್ತನೇ ನಾಳೆ ಇಲ್ಲ, ನಾಳೆ ತನೇ ನಾಡ್ದಿಲ್ಲ, ಆ ಥರ ವೈವಿಧ್ಯಮಯ ತರಕಾರಿ ತರ್ತಾರೆ, ವ್ಯಾಪಾರ ಮಾಡ್ತಾರೆ. ನೋಡಿ ಹಾಕ್ತಿದ್ದಾರೆ, ನೋಡಿ ಹಾಕಿ ಆಯಿತು. ನೋಡಿ ಆಲೂಗೆಡ್ಡೆ ಹತ್ತು ರೂಪಾಯಿ ಆಲೂಗೆಡ್ಡೆ ಬಿತ್ತು ಬಿತ್ತು.
ಮತ್ತೇನು?
ಹೀರೆಕಾಯಿ ಹತ್ತು ರೂಪಾಯಿ.
ಮೂವತ್ತು. ಮತ್ತೇನು?
ಏನು ಹಾಕ್ಸ್ಕೊಂಡ್ರಿ ಅದು? ಬೆಂಡೆಕಾಯಿ ಹತ್ತು ರೂಪಾಯಿ ನೋಡಿ ಹಾಕಿ ಆಯ್ತು ಅವರಿಗೆ. ಹಾಂ, ಹಸಿಮೆಣಸಿನ್ಕಾಯಿ ಹತ್ತು ರೂಪಾಯಿ. ಶುಂಠಿ ಹತ್ತು ರೂಪಾಯಿ.
ಐವತ್ತು, ಐವತ್ತು.
ಐವತ್ತು ರೂಪಾಯಿಗೆ ನೋಡಿ ತರಕಾರಿ ಅಷ್ಟು ತಗೊಂಡು ಹೊರಟ್ರು ಮೇಡಮ್. ಆಗಲಿ, ಒಳ್ಳೇದಾಗಲಿ.
ಹಾಂ, ಹೇಳ.
ಪುಣ್ಯದ ಕೆಲಸ ಒಂಥರ ಇದು. ನೋಡಿ ಟೊಮೆಟೊ ಹಾಕ್ತೀಯಾರ ನೋಡಿ.
ಹಾಂ, ಮತ್ತೇನು?
ಹಾಂ, ಇಪ್ಪತ್ತು ರೂಪಾಯಿಗೆ ಎರಡು ಬೊಗಸೆ ಟೊಮೆಟೊ.
ಮೂವತ್ತು. ಮತ್ತೇನು ಹೇಳಮ್ಮ?
ಮೂವತ್ತು ರೂಪಾಯಿ ಆಗೋಯ್ತು. ಹಸಿಮೆಣಸಿನ್ಕಾಯಿ ನೋಡಿ ಬಗಸಗಟ್ಟಲೆ ಹತ್ತು ರೂಪಾಯಿ.
ಹಾಂ,
ಆಲೂಗೆಡ್ಡೆ
ಎಷ್ಟು ಪಾಪೆ?
ನೋಡಿ ತೆಗಿತಾ ಇದ್ದಾರೆ ಬೊಗಸೆ.
ಐವತ್ತು,
ಶುಂಠಿ ಐವತ್ತು ರೂಪಾಯಿ ತರಕಾರಿ.
ಐವತ್ತು, ಅರವತ್ತು.
ಹಾಂ, ಹೀರೆಕಾಯಿ ಅರವತ್ತು ರೂಪಾಯಿಗೆ ನೋಡಿ ಇಷ್ಟು ತರಕಾರಿ
ಟೊಮಾಟೊ ಬೇಕಾ? ಐತಾ?
ನೋಡಿ. ಚೈನ್ ಕೊಟ್ಟರು ಅರವತ್ತು ರೂಪಾಯಿಗೆ ಅರ್ಧ ಬ್ಯಾಗ್ ತರಕಾರಿ.
ಹಾಂ
ನೋಡಿ ಇವ್ರ ಸರದಿ ಬಂತು. ನಿಮ್ಮ ಹೆಸರೇನ್ರಿ?
ಹಾಂ
ಆ ಲಕ್ಷ್ಮಮ್ಮ.
ಲಕ್ಷ್ಮಮ್ಮ.
ತರಕಾರಿ ತಗೊಳ್ತಾರೆ ಹತ್ತು ರೂಪಾಯಿದಾಯ್ತು.
ಹಾಂ, ಮತ್ತೇನು?
ಇಪ್ಪತ್ತು ರೂಪಾಯಿ ಬೆಂಡೆಕಾಯಿ ಹತ್ತು ರೂಪಾಯಿ ನೋಡಿ ಹಾಕ್ತಾರೆ ನೋಡಿ ಬೆಂಡೆಕಾಯಿ.
ಹಾಂ,
ಹಾಂ, ಬೆಂಡೆಕಾಯಿ ಸ್ವಲ್ಪ ಜಾಸ್ತಿ.
ಮೂವತ್ತು,
ಟೊಮೆಟೊ
ನಲ್ವತ್ತು,
ನಲ್ವತ್ತು ರೂಪಾಯಿ ಆಗೋಯ್ತು.
ಐವತ್ತು,
ಐವತ್ತು ರೂಪಾಯಿ.
ಅರವತ್ತು,
ಹಾಂ, ಇನ್ನು ಬೀನ್ಸು ಹತ್ತು ರೂಪಾಯಿ ಬರುತ್ತೆ ನೋಡಿ ಎಷ್ಟು ಅಂತ ನೋಡಿ ಬೀನ್ಸ್.
ಅರವತ್ತು. ಮತ್ತೇನು?
ಹಾಂ, ಸ್ವಲ್ಪ ಜಾಸ್ತಿ. ಅರವತ್ತು ರೂಪಾಯಿಗೆ ಮುಕ್ಕಾಲು ಬ್ಯಾಗ್ ತರಕಾರಿ ಲಕ್ಷ್ಮಮ್ಮ. ಎರಡು ದಿನಕ್ಕೆ ಸಾಕಲ್ವಾ?
ಹಾಂ
ಆಗಲಿ, ಒಂದು ವಾರಕ್ಕೆ ಸಾಕಾ?
ಹಾಂ, ಮತ್ತೇನು?
ಆಗಲಿ. ಹಾಂ ನೋಡಿ ಶುಂಠಿ ಬಿತ್ತು ಹತ್ತು ರೂಪಾಯಿ, ಬೆಂಡೆಕಾಯಿ ಹತ್ತು ರೂಪಾಯಿ. ನೋಡಿ ಮೂಟೆಗಟ್ಟಲೆ ಇದೆ.
ಹಾಂ, ಮತ್ತೇನು?
ಹಾಂ, ಮುಗೀತು ಬೆಂಡೆಕಾಯಿ. ಬೆಂಡೆಕಾಯಿ ಸಾಂಬಾರಿಗೂ ಸಾಕು, ಎಲ್ಲ ಸಾಕು.
ಹಾಂ, ಮೂವತ್ತು.
ನೋಡಿ ಹಸಿಮೆಣಸು ಹತ್ತು ರೂಪಾಯಿ, ಮೂವತ್ತು ರೂಪಾಯಿಗೆ ಅಷ್ಟು ತರಕಾರಿ.
ಸಿಗ.
ನೋಡಿ ಇಲ್ಲಿ ಇಲ್ಲಿ ಹಾಕ್ತಿದ್ದಾರೆ ನೋಡಿ ಹತ್ತು ರೂಪಾಯಿ ಬೆಂಡೆಕಾಯಿ, ಇಪ್ಪತ್ತು ರೂಪಾಯಿ ತರಕಾರಿ ಅಲ್ಲನ್ರಿ.
ಮೂವತ್ತು.
ಮೂವತ್ತು ರೂಪಾಯಿಗೆ ಪುಣ್ಯಾತ್ಮರು ಅವರು, ಪುಣ್ಯಾತ್ಮರು ಇವರು ಪುಣ್ಯಾತ್ಮರು.
ಮೂವತ್ತು.
ನೋಡಿ ದುಡ್ಡಿಗೆ ಇಲ್ಲಿ ಬೆಲೆ ಇದೆ, ದುಡ್ಡಿಗೆ ಬೆಲೆ ಇದೆ ಇಲ್ಲಿ.
ನಲ್ವತ್ತು. ಮತ್ತೆ
ಹಾಂ, ನಲ್ವತ್ತು ರೂಪಾಯಿ ತರಕಾರಿ ಆಯಿತು.
ಐವತ್ತು.
ಐವತ್ತು ರೂಪಾಯಿ ತರಕಾರಿ.
ಹಾಂ,
ಹಸಿಮೆಣಸು ಹಾಕಿದ್ರು ಬೊಗಸೆ ಸ್ವಲ್ಪ ಜಾಸ್ತಿ. ಬೀನ್ಸ್ ಹತ್ತು ರೂಪಾಯಿ ನೋಡಿ, ಹತ್ತು ರೂಪಾಯಿ ಬೀನ್ಸ್. ಆ ಕೈಯೇ ದೊಡ್ಡದು ಅವ್ರದ್ದು. ಏನೋ ಸಪ್ರೇಟ್ ಹಾಕೊಳ್ತಾರೆ ಟೊಮೆಟೊ ಹಾಳಾಗಬಾರ್ದು ಅಂತ ನೋಡಿ. ಇಪ್ಪತ್ತು ರೂಪಾಯಿಗೆ ಎರಡು ಬೊಗಸೆ, ಎರಡೆರಡು ಕೈ. ಹಾಂ, ಒಂದು ಎಕ್ಸ್ಟ್ರಾ.
ಮತ್ತೇನು ಹೇಳು?
ಬೆಂಡೆಕಾಯಿ.
ಇನ್ಯಾವುದಿದೆ ತರಕಾರಿ ಅಂತ ನೋಡ್ತಾ ಇದ್ದಾರೆ ಸರ್. ಆಗಲಿ, ಒಳ್ಳೇದಾಗಲಿ. ಎಷ್ಟು ರೂಪಾಯಿ ತಗೊಂಡ್ರಿ ಸರ್?
ಎಪ್ಪತ್ತು.
ಎಪ್ಪತ್ತು ರೂಪಾಯಿ ತರಕಾರಿ. ಏನೇನು ಬಂತು? ಟೊಮೆಟೊ, ಹಸಿಮೆಣಸು.
ಯಾವ ಸಮಯ
ಹಾಂ
ಬೀನ್ಸು, ಬೆಂಡೆಕಾಯಿ, ಹಸಿಮೆಣಸಿನ್ಕಾಯಿ,
ಸಮಯ
ಹಾಂ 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 Very good.
ಮುಳಗಾಯಿ, ಆಲೂಗಡ್ಡೆ, ಹೀರೆಕಾಯಿ ಒಂದು ವಾರಕ್ಕಾಯ್ತು.
ಇದು ಯಾಕೆ ರೂಢಿ ಮಾಡಿದ್ವಿ ಅಂದರೆ,
ಎಪ್ಪತ್ತು ರೂಪಾಯಿದು ಒಂದು ವಾರ ಸಾಕು ತರಕಾರಿ. ಹೇಳಿ ಸರ್.
ನಾವು ಬೆಳೆದು ಇಲ್ಲಿ ಗುತ್ತಿಗೆ ಹೋಲ್ಸೇಲ್ ಕೊಟ್ಟು ಹೋಗ್ತಾ ಇದ್ದೆ, ಟೊಪ್ಪಿ ಹಾಕಿಬಿಟ್ರು ನಾಲ್ವರು.
ಹಾಂ ಹಾಂ
ಅವಾಗ ನಾವೇ ಯಾಕೆ ಬೆಳೆದು ನಾವು ಮಾರಬಾರ್ದು?
ಹಾಂ
ಬೆಳಿಗ್ಗೆ ಆರು ಗಂಟೆಗೆ ಬಂದು ಒಂಬತ್ತು ಗಂಟೆಗೆ ಹೋಗ್ಬಿಡ್ತೀವಲ್ಲ ಜಮೀನು ಕೆಲಸ.
ಹಾಂ
ಮತ್ತು ಅವ್ರ ಕೈ ಕಾದು ಅವ್ರಿಗೆ ಒಂಬತ್ತು ಗಂಟೆ ತನಕ ದುಡ್ಡಿ ಕಾಯೋದೆ, ಅದು ಎಲ್ಲರೂ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ ಹಾಂ
ಎಲ್ಲ ಕೈ ಬಿಟ್ಟು ನನ್ನ ಜೀವ ಬಾಣ್ತಿದ್ದಾರೆ. ಇದೇನೋ ಒಂಥರ ಸೈಡ್ ಬಿಸ್ನೆಸ್ಸು.
ಹಾಂ.
ಇಲ್ಲಿಂದ ಹೋದರೆ ಜಮೀನಿಗೆ ಹೋಗ್ಲೇಬೇಕು ಒಂಬತ್ತು ಗಂಟೆಗೆ.
ಜಮೀನು ಕೆಲಸನೂ ಮಾಡ್ತೀರಾ?
ಹೌದು ಸಮಯ.
ಓಹೋ,
ನಾಲ್ಕು ಎಕರೆ ತೋಟ ಐತೆ ಅಡಿಕೆ.
ನಾಲ್ಕು ಎಕರೆ ತೋಟ.
ಹಾಂ, ಒಂದು ಮೂರು ಬೋರ್ವೆಲ್, ಒಂದು ಎಕರೆ ತರಕಾರಿಗೆ.
ಓ, ಮಕ್ಕಳೆಲ್ಲ ದೊಡ್ಡಾಗಿದ್ದಾರಾ?
ಐದು ಜನ ಹೆಣ್ಮಕ್ಳು, ಎಲ್ಲರನ್ನೂ ಮದುವೆ ಮಾಡಿದ್ರು. ಒಬ್ಬ ಮಗಳು ಬೆಂಗಳೂರು I T office, ಗಂಡು ಮಗ ಒಬ್ಬನೇ.
ಹಾಂ ಹಾಂ ಹಾಂ. ಎಲ್ಲ ಹೆಣ್ಮಕ್ಳು ನಾಲ್ಕು ಜನ,
ಐದು ಜನ.
ಐದು ಜನ ಎಲ್ಲ ಮದುವೆ ಮಾಡಿದ್ದೀರಿ.
ಎಲ್ಲ ಮದುವೆ ಮಾಡಿ ಮೊಮ್ಮಕ್ಕಳು ಎಮ್ ಕಾಮು ಡಿಗ್ರಿ.
ಆಗಲಿ ಆಗಲಿ.
ಏನೋ ದೇವರ ಆಶೀರ್ವಾದ ಮೊಮ್ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಟ್ಟು ಸಿಕ್ಕತ್ತೆ.
ಹಾಂ ಹಾಂ ಹಾಂ,
ಗೌರ್ಮೆಂಟ್ ಸೀಟ್ ಎಲ್ಲ ಪ್ರೈವೇಟ್ ಜಾಬ್ಗೆ ಓದಿಸ್ತಿದ್ರು.
ಒಳ್ಳೇದಾಗಲಿ. ನೋಡಿ, ಹಾಕ್ತಾ ಇದ್ದಾರೆ ಟೊಮೆಟೊ. ಇಲ್ಲಿ ದುಡ್ಡಿಗೆ ಬೆಲೆ ಇದೆ ಅಲ್ವಾ? ಬೇರೆ ಎಲ್ಲ ಕಡೆ ದುಡ್ಡಿಗೆ ಬೆಲೆ ಇಲ್ಲ, ಇಲ್ಲಿ ದುಡ್ಡಿಗೆ ಬೆಲೆ ಇದೆ.
ನಮಗೆ ನಮಸ್ತೆ.
ನೋಡಿ, ಬರ್ತಿರೋದು ನೋಡಿ.
ಅದೆಲ್ಲ ಬೇಡ, ಅರವತ್ತು ರೂಪಾಯಿ
ಬೇಗ ಬೇಗ ಬರಬೇಕು, ಬೇಗ ಬೇಗ ತಗೋಬೇಕು. ಒಂಬತ್ತು ಗಂಟೆ ಒಳಗೆ ಖಾಲಿ ಆಗುತ್ತೆ. ಅದಕ್ಕೋಸ್ಕರ ಅವರು ಎಲ್ಲ ಜನ ಬೇಗ ಬರ್ತಾರೆ. ನೋಡಿ, ಎಲ್ಲ ತರಕಾರಿ ಇದೆ. ಬೆಂಡೆಕಾಯಿ ಇದೆ, ಬದನೆಕಾಯಿ ಇದೆ, ಟೊಮೆಟೊ ಇದೆ, ಆಲೂಗೆಡ್ಡೆ ಇದೆ, ಫ್ರೆಶ್ ಹೀರೆಕಾಯಿ ಇದೆ, ಬೀನ್ಸ್ ಇದೆ, ಶುಂಠಿ ಇದೆ, ಕೋಸು ಇದೆ.
ಮರ ಯಾರ ಸಮಯ ಗಂಟೆ ಎಲ್ಲಿಪ್ಪ?
ನೋಡಿ, ಬ್ಯಾಗಲ್ಲೆಲ್ಲ ಇದೆ ಬೇರೆ ಬೇರೆ ತರಕಾರಿ.
ಬಾ. ಮತ್ತೆ ಮೂವತ್ತಾರು ಬೆಂಡೆಕಾಯಿ, ಬೀಟ್ರೋಟ್, ಮುಳುಗಾಯಿ.
ಇದು ಟ್ಯಾಕ್ಸಿಗೋಸ್ಕರ ಎರಡು ಮಾಡ್ಯಾರ.
ನಮಸ್ಕಾರ.
ಕ್ಯಾರೆಟ್ ಇತ್ತ?
ಕ್ಯಾರೆಟ್ ಇಲ್ಲ ಇವತ್ತು. ಹಂಗ್ಯಾಕೆ ಹಂಗೆ ಅಯ್ಯೋ ಅಂತೀಯ?
ಕ್ಯಾರೆಟೇ ಬೇಕಾಗಿತ್ತು.
ಬೆಳಿಗ್ಗೆ ಬರ್ತದೆ, ಹಬ್ಬ ಮಾಡೋದು ಬೇಡ. ಅವ್ರು ಕ್ಯಾರೆಟ್ ಕೇಳೋದು ಬಿಟ್ಟು
ಇನ್ನ
ಓ, ಬೆಂಡೆಕಾಯಿ ಜಾಸ್ತಿ ತಗೊಳ್ತಾರೆ,
ನಲ್ವತ್ತು ಹೇಳ್ರಿ. ಮತ್ತೇನು ಅಣ್ಣ? ಓ ಅಯ್ಯೋ ಭಗವಂತ, ನಲ್ವತ್ತಾಯ್ತು. ಯೋಚನೆ ಮಾಡ್ತೀರಲ್ಲಮ್ಮ, ಒಂದು ಖಾಲಿ ದೋಸೆ ದುಡ್ಡದು.
ಕೋಸು ಕೊಡು, ಎಲೆಕೋಸು, ಎಲೆಕೋಸು ಕೊಡು, ಎಲೆಕೋಸು ಕೊಟ್ಬಿಡು,
ಏ ಹೋಗ್ರಿ,
ಎಲೆಕೋಸು ಕೊಡ್ತದ.
ಸ್ವಲ್ಪ ಜಾಸ್ತಿ ಹಾಕಿರಿ ನೋಡಿ.
ಹೀರೆಕಾಯಿ ತೋರ್ಸು
ಓ, ಕೋಸು ಹತ್ತು ರೂಪಾಯಿಗೆ ಎರಡು ಕೋಸು, ಚೆನ್ನಾಗಿರುತ್ತೆ. ಇಲ್ಲೇ ಒಂದು ಮನೆ ಮಾಡಿದ್ರೆ ಆಗತ್ತೆ ನಾವು.
ನಂದು ಹೀರೆಕಾಯಿ ಇಪ್ಪತ್ತು.
ತರಕಾರಿ ಮುಖ್ಯ ಅಲ್ಲ ಅಯ್ಯ. ಏನು ಗೊತ್ತಾ, ಆಯಸ್ಸು ಆರೋಗ್ಯ ದೇಹಿಮೆ ಅಂತ ನಾವು ದೇವ್ರ ಹತ್ರ ಕೇಳ್ಕೊಳ್ತೀವಿ. ಆಯಸ್ ಬೇಕಂದ್ರೆ ಆರೋಗ್ಯ ಬೇಕು, ಆರೋಗ್ಯ ಬೇಕಂದ್ರೆ ಒಳ್ಳೆ ಫುಡ್ ಬೇಕು.
ಅಲ್ಲ, ವಿಡಿಯೋ ಮಾಡ್ತಾರೆ.
ಹಾಂ ಹೌದು, ಸುಮ್ಮನೆ ಖುಷಿಗೆ.
ಸ್ವಾಮಿ. ಸ್ವಾಮಿ, ಆರೋಗ್ಯ ಇತ್ತಂದ್ರೆ ಕೋಟಿ ಆಸ್ತಿ ಅದು.
ಹಾಂ ಹೌದೌದು. ಕೆಲವ್ರು ಏನು ಗೊತ್ತಾ, ತರಕಾರಿ ತಗೊಂಡೋಗೋದು ಕಮ್ಮಿ, ಬ್ಯಾಡದಿದ್ದಕ್ಕೆ ಖರ್ಚು ಮಾಡೋದು. ನಾ ಹೊರಡ್ತೀನಿ, ಈ ಕಡೆ ನೋಡ್ಬಿಡಿ ರಾಮಚಂದ್ರಪ್ಪರೇ.
ಸ್ವಾಮಿ, ಬೆಳೆದರಿಗೆ ಒಳ್ಳೇದಾಗ ಸ್ವಾಮಿ, ಆರೋಗ್ಯ ಕೊಡಲಿ.
ಹಾಂ ಹಾಂ, ನನಗೆ ಹೆಚ್ಚು ವ್ಯಾಪಾರ ಮಾಡೋಕ್ಕೆ ಶಕ್ತಿ ಕೊಡು ಅಂತ ಅಲ್ಲ ದೇವ್ರ ಹತ್ರ ಕೇಳೋದು.
ಸ್ವಾಮಿ, ಅವನ ಆಶೀರ್ವಾದ.
ಈ ಜನನೂ ಕೇಳ್ತಾರೆ, ನೀವು ಹೆಚ್ಚು ದಿನ ಇರಬೇಕು, ಇಲ್ಲಿ ಬರಬೇಕು ಅಂತ.
ನಂಗೆ ಕಾಣಕ್ಕೆ.
<laughs>